ಇವತ್ತಿನ ದಿನ ನಾವು ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ ಎರಡರ ಆರನೇ ತರಗತಿಯ ಗದ್ಯ ಭಾಗ ಎಂಟು karnataka ekikarana ಅಭ್ಯಾಸಗಳು. ಅ ಹೊಂದಿಸಿ ಬರೆಯಿರಿ. ಗಳು ಅ ಹೊಂದಿಸಿ ಬರೆಯಿರಿ. ಅ ಪಟ್ಟಿ, ಇದು ಬ ಪಟ್ಟಿ. ಹದಿನೆಂಟುನೂರ ತೊಂಬತ್ತು ಈ ಒಂದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾಪನೆ. ಹತ್ತೊಂಬತ್ತು ನೂರ ಹದಿನಾರು ಈ ಕರ್ನಾಟಕ ಸಭೆ ಸಂಸ್ಥೆ ಪ್ರಾರಂಭ. ಹತ್ತೊಂಬತ್ತು ನೂರ ಹದಿನೈದು ಆ ಕರ್ನಾಟಕ ಸಾಹಿತ್ಯ ಪರಿಷತ್ತು ಸ್ಥಾಪನೆ. ಹತ್ತೊಂಬತ್ತು ನೂರ ಐವತ್ತಾರು ಉ ಮೈಸೂರು ರಾಜ್ಯ ಉದಯ. ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು ಅ ಕರ್ನಾಟಕ ರಾಜ್ಯ ಎಂಬ ಹೆಸರು ಬಂದಿದ್ದು. ನಂತರ ಆ ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಆ ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಒಂದನೇದು ಹೋರಾಟ. ಹೋರಾಟವಿಲ್ಲದೆ ಸಾಧನೆ ಎಂದಿಗೂ ಪೂರ್ಣವಾಗದು. ಎರಡು ಸವಾಲು. ಸವಾಲುಗಳನ್ನು ಸ್ವೀಕರಿಸಿದಾಗ ಮಾತ್ರ ನಾವು ಮುಂದಕ್ಕೆ ಬೆಳೆದಂತೆ ಆಗುತ್ತದೆ. ಮೂರನೇದಾಗಿ ಕಲ್ಪಿಸು. ನಿನಗೆ ಇಷ್ಟವಾದ ಲೋಕವನ್ನು ನೀನು ಮನಸ್ಸಿನಲ್ಲಿ ಕಲ್ಪಿಸು. ನೆಕ್ಸ್ಟ್ ನಾಲ್ಕನೇದು ಅಗ್ರಗಣ್ಯ. ತಂತ್ರಜ್ಞಾನ ಅಭಿವೃದ್ಧಿಯಲ್ಲಿ ಭಾರತ ಅಗ್ರಗಣ್ಯ ರಾಷ್ಟ್ರವಾಗುತ್ತಿದೆ. ಐದನೇದಾಗಿ ಪ್ರತಿಭೆ. ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಉತ್ತೇಜಿಸಿದರು. ನಂತರ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಇಲ್ಲಿ ಏಳು ಪ್ರಶ್ನೆಗಳಿದಾವೆ, ಅದನ್ನು ನಾವು ಈಗ ನೋಡೋಣ. ಈ ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ರೇಡಿಯೋದಲ್ಲಿ ಯಾವ ನುಡಿ ಹರಿದು ಬಂತು? ಉತ್ತರ, ಕರ್ನಾಟಕ ಏಕೀಕರಣದಲ್ಲಿ ಭಾಗವಹಿಸಿದ ಹಿರಿಯರೊಬ್ಬರು ತಮ್ಮ ಅನುಭವಗಳನ್ನು ನಿಮ್ಮ ಮುಂದೆ ಇದೀಗ ಪ್ರಕಟ ಪ್ರಕಟ ಪ್ರಸ್ತುತಪಡಿಸುತ್ತಾರೆ, ಆಲಿಸಿರಿ ಎಂಬ ನುಡಿ ಹರಿದು ಬಂತು. ಎರಡನೆಯ ಪ್ರಶ್ನೆ, ಬ್ರಿಟಿಷರ ಆಡಳಿತದಲ್ಲಿ ಕನ್ನಡಿಗರು ಒಟ್ಟಾಗಿರಲು ಅವಕಾಶವೇ ಇರಲಿಲ್ಲ ಯಾಕೆ? ಉತ್ತರ, ಬ್ರಿಟಿಷರ ಆಡಳಿತದಲ್ಲಿ ಕನ್ನಡಿಗರು ವಿವಿಧ ಭಾಗಗಳಲ್ಲಿ ಹಂಚಿ ಹೋಗಿದ್ದರು, ಆದ್ದರಿಂದ ಒಟ್ಟಾಗಲು ಅವಕಾಶವೇ ಇರಲಿಲ್ಲ.
ಮೂರನೆಯ ಪ್ರಶ್ನೆ, ಕನ್ನಡದ ಪರವಾಗಿ ಹೋರಾಟ ಮಾಡಿದವರಲ್ಲಿ ಕೆಲವರ ಹೆಸರು ತಿಳಿಸಿರಿ. ಉತ್ತರ, ರಾ ಹ ದೇಶಪಾಂಡೆ, ರೊದ್ದ ಶ್ರೀನಿವಾಸ ರಾವ್, ಆಲೂರು ವೆಂಕಟರಾಯರು ಮತ್ತು ಡೆಪ್ಯೂಟಿ ಚನ್ನಬಸಪ್ಪ ಮುಂತಾದವರು ಕನ್ನಡದ ಪರವಾಗಿ ಹೋರಾಟ ಮಾಡಿದವರು. ನಾಲ್ಕನೆಯ ಪ್ರಶ್ನೆ, ವಂಗಭಂಗ ಚಳವಳಿಯನ್ನು ಯಾರು ನಡೆಸಿದರು? ಉತ್ತರ, ವಂಗಭಂಗ ಚಳವಳಿಯನ್ನು ಬಂಗಾಳಿಗರು ನಡೆಸಿದರು. ಐದನೆಯ ಪ್ರಶ್ನೆ, ವಿದ್ಯಾವರ್ಧಕ ಸಂಘದ ಕೆಲಸವೇನಾಗಿತ್ತು? ಉತ್ತರ, ಕನ್ನಡಿಗರು ಒಂದಾಗಲು ಪ್ರೇರಣೆ ನೀಡುವುದು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕೆಲಸವಾಗಿತ್ತು. ಆರನೆಯ ಪ್ರಶ್ನೆ, ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂಬ ಹೆಸರು ಯಾವಾಗ ಬಂದಿತು? Very important. ಉತ್ತರ, ಹತ್ತೊಂಬತ್ತು ನೂರ ಎಪ್ಪತ್ಮೂರರ ನವೆಂಬರ್ ಒಂದರಂದು ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂಬ ಹೆಸರು ಬಂದಿತು. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದು, ಎರಡು, ಮೂರು, ಸುಮಾರು ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇದರ ಉತ್ತರವನ್ನು ನಾವೀಗ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕನ್ನಡ ನಾಡು ಏಕೀಕರಣಗೊಳ್ಳಲು ಕನ್ನಡಿಗರಿಗೆ ಪ್ರೇರಣೆಯಾದ ಘಟನೆ ಯಾವುದು? ಉತ್ತರ, ಬ್ರಿಟಿಷರು ಬಂಗಾಳದ ವಿಭಜನೆಗೆ ಮುಂದಾದಾಗ ಇದನ್ನು ಪ್ರತಿಭಟಿಸಿದ ಬಂಗಾಳಿಗರು ವಂಗಭಂಗ ಎನ್ನುವ ಬೃಹತ್ ಚಳವಳಿಯನ್ನು ನಡೆಸಿದರು. ಅದಕ್ಕೆ ಮಣಿದ ಬ್ರಿಟಿಷ್ ಸರ್ಕಾರ ಬಂಗಾಳವನ್ನು ಮತ್ತೆ ಒಂದು ಮಾಡಿತು. ಈ ಘಟನೆ ಕನ್ನಡಿಗರಿಗೆ ಪ್ರೇರಣೆಯಾಯಿತು. ಎರಡನೆಯ ಪ್ರಶ್ನೆ, ಕನ್ನಡ ಸಾಹಿತ್ಯ ಪರಿಷತ್ತು karnataka ekikarana ಬೇಡಿಕೆಗೆ ವೇದಿಕೆ ಕಲ್ಪಿಸಿದ್ದು ಹೇಗೆ? ಉತ್ತರ, ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡಕ್ಕೊಂದು ನೆಲೆ ಕಲ್ಪಿಸಿತು. ಕನ್ನಡಿಗರ ಮನ ಮನ ಮುಟ್ಟಲು ಸಾಹಿತ್ಯ ಸಮ್ಮೇಳನಗಳನ್ನು ಆಯೋಜಿಸಿತು. ಕನ್ನಡಿಗರನ್ನು ಒಂದುಗೂಡಿಸಿ ಏಕೀಕರಣದ ಬೇಡಿಕೆಗೆ ವೇದಿಕೆ ಕಲ್ಪಿಸಿತು. ನಂತರ ಮೂರನೆಯ ಪ್ರಶ್ನೆ, ಕರ್ನಾಟಕ ಸಭೆಯ ಮೊದಲ ಕಾರ್ಯಕ್ರಮದಲ್ಲಿ ಏನೆಲ್ಲ ಘಟನೆಗಳು ನಡೆದವು? ಉತ್ತರ, ಕರ್ನಾಟಕ ಸಭೆಯ ಮೊದಲ ಕಾರ್ಯಕ್ರಮ ನಡೆಯಿತು. ಅಂದಿನ ದಿನ ಅಲ್ಲಿ ಹುಯಿಲ್ಗೋಳ್ ನಾರಾಯಣರಾಯರು ರಚಿಸಿದ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆಯನ್ನು ಮೊದಲ ಬಾರಿಗೆ ಹಾಡಲಾಯಿತು. ಈ ಸಭೆಯ ಪರಿಣಾಮವಾಗಿ ಮದ್ರಾಸ್ ಮತ್ತು ಮುಂಬೈ ವಿಧಾನಸಭೆಗಳಲ್ಲೂ karnataka ekikarana ದ ವಿಷಯ ಪ್ರಸ್ತಾಪಿತಗೊಂಡಿತು.
ಉ ಕೆಳಗಿನ ಪ್ರಶ್ನೆಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಉ ಕೆಳಗಿನ ಪ್ರಶ್ನೆಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಬಂಗಾಳದಲ್ಲಿ ನಡೆದ ವಂಗಭಂಗ ಚಳವಳಿಯ ಬಗ್ಗೆ ಬರೆಯಿರಿ. ಉತ್ತರ, ಹತ್ತೊಂಬತ್ತು ನೂರ ಐದರ ಆಗಸ್ಟ್ ಹದಿನಾರರಂದು ಬ್ರಿಟಿಷ್ ಸರ್ಕಾರ ಬಂಗಾಳ ರಾಜ್ಯ ವಿಭಜನೆಗೆ ಮುಂದಾಯಿತು. ಇದನ್ನು ಪ್ರತಿಭಟಿಸಿದ ಬಂಗಾಳಿಗರು ವಂಗಭಂಗ ಎನ್ನುವ ಬೃಹತ್ತಾದ ಚಳ ಚಳುವಳಿಯನ್ನು ನಡೆಸಿದರು. ಇದಕ್ಕೆ ಮಣಿದ ಬ್ರಿಟಿಷ್ ಸರ್ಕಾರ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಪುನಃ ಬಂಗಾಳವನ್ನು ಒಂದು ಮಾಡಿತು. ಇಲ್ಲಿವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಉ ಕೆಳಗಿನ ಪರಿಚ್ಛೇದವನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಭಾರತದ ಜನಮಾನಸದಲ್ಲಿ ಇಂದಿಗೂ ಮುಕ್ಕಾಗದೆ ಇರುವವರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ವ್ಯಕ್ತಿತ್ವವೂ ಒಂದು. ಕಡುಬಡತನದ ಮನೆಯಲ್ಲಿ ಜನಿಸಿದ ಅವರು ರಾಷ್ಟ್ರದ ಉನ್ನತ ಹುದ್ದೆಯಾದ ಪ್ರಧಾನಿ ಪದವಿಗೇರಿದರು. ನೋಡ್ರಿ, ಏನಾದ್ರು ಇವರು ಪ್ರಧಾನಿ, ಪ್ರಧಾನಮಂತ್ರಿ ಆದರು. ಅಧಿಕಾರಾವಧಿಯಲ್ಲಿ ಸ್ವಂತಕ್ಕೊಂದು ಮನೆ ಮಾಡಿಕೊಳ್ಳಲಿಲ್ಲ. ರಾಷ್ಟ್ರದ ಜನತೆಗೆ ಅವರ ಮೇಲೆ ಅಪಾರ ವಿಶ್ವಾಸವಿತ್ತು. ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಹತ್ತೊಂಬತ್ತು ನೂರ ನಾಲ್ಕು ಅಕ್ಟೋಬರ್ ಎರಡರಂದು, ಅಕ್ಟೋಬರ್ ಎರಡು ಜ್ಞಾಪಕ ಮಾಡ್ಕೊಳ್ಳಿ, ಯಾರ್ದಿದು ದಿನ, ಯಾರ ಜಯಂತಿಯನ್ನು ಮಾಡ್ತೀವಿ? ಗಾಂಧೀಜಿಯವರ ಜಯಂತಿ ಸಹ ನಾವು ಅಕ್ಟೋಬರ್ ಎರಡರಂದು ಮಾಡ್ತೀವಿ. ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನವು ಅವತ್ತೇ ಇದೆ. ವಾರಾಣಸಿ ಹತ್ತಿರದ ಮೊಘಲ್ ಸರಾಯಿ, ಎಲ್ಲಿ? ಮೊಘಲ್ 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 ಸರಾಯಿಯಲ್ಲಿ ಶಾರದಾ ಪ್ರಸಾದ ರಾಮದುಲಾರಿ ದೇವಿಯವರ ಮಗನಾಗಿ ಜನಿಸಿದರು. ತಂದೆ ಹೆಸರು ಶಾರದಾ ಪ್ರಸಾದ್, ತಾಯಿ ರಾಮ ದುಲಾರಿ ದೇವಿಯವರ ಮಗನಾಗಿ ಜನಿಸಿದರು. ಎಲ್ಲಿ? ವಾರಾಣಸಿ ಹತ್ತಿರದ ಮೊಘಲ್ ಸರಾಯಿಯಲ್ಲಿ ಹತ್ತೊಂಬತ್ತು ನೂರ ನಾಲ್ಕು ಅಕ್ಟೋಬರ್ ಎರಡು, ನೆನ್ಪಿಟ್ಕೊಳ್ಳಿ. ಮುಂದುವರೆದು, ಒಂದೂವರೆ ವರ್ಷದ ಮಗುವಾಗಿದ್ದಾಗಲೇ ತಂದೆ ತೀರಿಕೊಂಡರು. ನೋಡ್ರಿ, ಒಂದೂವರೆ ವರ್ಷ ಇದ್ದಾಗಲೇ ಇವ್ರ ತಂದೆ ತೀರ್ಕೊಳ್ತಾರೆ. ತಾಯಿಯ ಆರೈಕೆಯಲ್ಲಿ ಅಜ್ಜನ ಮನೆಯಲ್ಲಿ ಬೆಳೆದರು. ಅಜ್ಜನ ಮನೆಯಲ್ಲಿ ಚಾಯ್ ತಾಯಿ ಜೊತೆಗೂಡಿ ಅವರ ಆರೈಕೆಯಲ್ಲಿ ಬೆಳೆದರು. ವಿದ್ಯಾರ್ಥಿಯಾಗಿದ್ದಾಗ ಸ್ನೇಹಿತರೊಂದಿಗೆ ಜಾತ್ರೆಗೆ ಹೋಗಿದ್ದರು. ನೀವು ಹೋಗ್ತಿರಲ್ಲ ಜಾತ್ರೆಗೆ, ಅದರಂಗ ಇವರು ಜಾತ್ರೆಗೆ ಹೋಗಿದ್ದರು. ಹಿಂತಿರುಗಿ ಬರುವಾಗ ದೋಣಿ ದಾಟಿಸುವವನಿಗೆ ಕೊಡಲು ಹಣವಿರಲಿಲ್ಲ. ನೋಡ್ರಿ, ದುಡ್ಡಿರಲಿಲ್ಲ, ಕ್ಯಾಶ್.
ರೂಪಾಯಿ ಏನೂ ಇರಲಿಲ್ಲ. ಗೆಳೆಯರಲ್ಲಿ ಕೈ ಚಾಚಲು ಮನಸ್ಸಿರಲಿಲ್ಲ. ಸ್ವಾಭಿಮಾನ ನೋಡ್ರಿ ಎಷ್ಟಿದೆ ಸ್ವಾಭಿಮಾನ. ಗೆಳೆಯರ ಹತ್ರ ಸಾಲ ಮಾಡಿಲ್ಲ, ಸೋಲ ಮಾಡಿಲ್ಲ, ಸ್ವಾಭಿಮಾನ ನೋಡ್ರಿ ಎಷ್ಟಿದೆ. ಗಂಗಾ ನದಿಯನ್ನು ದಾಟಲೇಬೇಕು. ಆಗ ಏನು ಮಾಡಿದರು ಗೊತ್ತೇ? ಏನ್ ಮಾಡಿದ್ರು ಗೊತ್ತಾ? ಅವಾಗ ಅವರು ಗೆಳೆಯರ ಬಳಿ ತಡವಾಗಿ ಬರುವೇನೆಂದು ಹೇಳಿ ಸಂಜೆಯಾಗುತ್ತಿದ್ದಂತೆ ತುಂಬಿ ಹರಿಯುತ್ತಿದ್ದ ಗಂಗಾ ನದಿಯಲ್ಲಿ ಧುಮುಕಿ ಈಜಿ ಮನೆ ಸೇರಿದರು. ನೋಡ್ರಿ, ಈಜ್ಕೊಂಡು ಏನ್ ಮಾಡ್ತಾ ಇದಾರೆ ಇವರು? ತಮ್ಮ ಮನೆಗೆ ಬಂದ್ರು ಅವರು. ಜೀವನದ ಕೊನೆ ಉಸಿರಿರುವವರೆಗೂ ಯಾರ ಬಳಿಯೂ ಕೈ ಚಾಚಲಿಲ್ಲ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು. ಸ್ವಾಭಿಮಾನದ ಬದುಕು ಇರುವುದು. ಹೀಗೆ ಇಲ್ಲಿ ಒಂದು ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಕೊಟ್ಟಿದ್ದಾನೆ. ಪ್ರಿಂಟಲ್ಲಿ ನಾವು ಕೊಟ್ಟಿಲ್ಲ. ಪ್ರಶ್ನೆಗಳಿಗೆ ಉತ್ತರಿಸಿರಿ. ನೋಡ್ರಿ ಎಷ್ಟು ಪ್ರಶ್ನೆಗಳಿದಾವೆ. ಅ, ಆ, ಇ, ಈ, ಇ, ಉ. ಒಂದು, ಎರಡು, ಮೂರು, ನಾಲ್ಕು, ಐದು. ಮೊದಲನೇ ಪ್ರಶ್ನೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಯಾವ ಉನ್ನತ ಪದವಿಗೇರಿದರು? ಯಾವ ಉನ್ನತ ಪದವಿ? ಒಟ್ರಗಳಲ್ಲಿ ಟಿಕ್ ಮಾಡಿದೀವಲ್ಲ ನಾವು, ಪ್ರಧಾನಿ ಅಂದ್ರೆ ಪ್ರಧಾನಮಂತ್ರಿ. ಈಗ ಒಂದೊಂದಾಗಿ ನೋಟ್ಸ್ನಲ್ಲಿ ಬರೆದಿದ್ದೆ, ಅದೇ ತರ ನಾವು ಈಗ ನೋಡೋಣ. ಒಂದು, ಪ್ರಶ್ನೆಗಳಿಗೆ ಉತ್ತರಿಸಿರಿ. ಅ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಯಾವ ಉನ್ನತ ಪದವಿಗೇರಿದರು? ಉತ್ತರ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಾಷ್ಟ್ರದ ಉನ್ನತ ಹುದ್ದೆಯಾದ ಪ್ರಧಾನಮಂತ್ರಿ ಅಥವಾ ಪ್ರಧಾನಿ ಪದವಿಗೇರಿದರು. ಆ, ಇವರು ಎಲ್ಲಿ ಯಾವಾಗ ಜನಿಸಿದರು? ಉತ್ತರ ಜ್ಞಾಪಕ ಮಾಡ್ಕೊಳ್ಳಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹತ್ತೊಂಬತ್ತು ನೂರ ನಾಲ್ಕು ಅಕ್ಟೋಬರ್ ಎರಡರಂದು ಅಕ್ಟೋಬರ್ ಎರಡರಂದು ವಾರಣಾಸಿ ಹತ್ತಿರದ ಮೊಘಲ್ ಸರಾಯಿಯಲ್ಲಿ ಜನಿಸಿದರು. ನಂತರ ಈ ತಂದೆ ತೀರಿಕೊಂಡ ಬಳಿಕ ಶಾಸ್ತ್ರಿಯವರು ಹೇಗೆ ಬೆಳೆದರು? ಉತ್ತರ, ತಂದೆ ತೀರಿಕೊಂಡ ಬಳಿಕ ಶಾಸ್ತ್ರಿಯವರು ತಾಯಿಯ ಆರೈಕೆಯಲ್ಲಿ ಅಜ್ಜನ ಮನೆಯಲ್ಲಿ ಬೆಳೆದರು. ಎಲ್ಲಿ ಬೆಳೆದರು? ತಾಯಿಯ ಆರೈಕೆಯಲ್ಲಿ ಅಜ್ಜನ ಮನೆಯಲ್ಲಿ ಬೆಳೆದರು. ಈ ಅಕ್ಟೋಬರ್ ಎರಡು ಇಬ್ಬರು ಮಹಾನ್ ವ್ಯಕ್ತಿಗಳ ಜನ್ಮದಿನ, ಅವರ ಹೆಸರೇನು? ಈಗಾಗಲೇ ಹೇಳಿ ನೋಡ್ರಿ, ನೆನ್ಪು ಮಾಡ್ಕೊಳ್ರಿ. ಉತ್ತರ, ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕ್ಟೋಬರ್ ಎರಡು ಇವರಿಬ್ಬರ ವ್ಯಕ್ತಿಗಳ ಜನ್ಮದಿನವಾಗಿದೆ. ಉ ದೋಣಿ ದಾಟಿಸುವವನಿಗೆ ಕೊಡಲು ಹಣವಿಲ್ಲದಾಗ ಶಾಸ್ತ್ರಿ ಏನು ಮಾಡಿದರು? ಉತ್ತರ, ದೋಣಿ ದಾಟಿಸುವವನಿಗೆ ಕೊಡಲು ಹಣವಿಲ್ಲದಾಗ ಗಂಗಾ ನದಿಯಲ್ಲಿ ಧುಮುಕಿ ಈಜಿ ಮನೆ ಸೇರಿದರು. ಪೂರ್ಣ ವಿರಾಮ, ಫುಲ್ ಸ್ಟಾಪ್. ರು ದೂರದರ್ಶನ ವೀಕ್ಷಣೆಯ ಸಾಧಕ ಬಾಧಕಗಳ ಬಗ್ಗೆ ಒಂದು ಚಿಕ್ಕ ಪ್ರಬಂಧ ಬರೆಯಿರಿ.